ಹುಡುಗನ ಕೋಳಿ ನುಂಗಿತ ನೋಡವ್ವ ತಂಗಿ, ಹುಡುಗನ ಕೋಳಿ ನುಂಗಿತ, ಹುಡುಗನ ಕೋಳಿ ನುಂಗಿತ ನೋಡವ್ವ ತಂಗಿ, ಹುಡುಗನ ಕೋಳಿ ನುಂಗಿತ. ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡು ಆನೆಯ ನುಂಗಿ ಗೋಡೆ ಸುಣ್ಣವ ನುಂಗಿ, ಆಡಲು ಬಂದ ಪಾತ್ರದವಳ ಮದ್ದಲೆ ನುಂಗಿತ ತಂಗಿ, ಹುಡುಗನ ಕೋಳಿ ನುಂಗಿತ, ಹುಡುಗನ ಕೋಳಿ ನುಂಗಿತ ನೋಡವ್ವ ತಂಗಿ, ಹುಡುಗನ ಕೋಳಿ ನುಂಗಿತ. ಓಂ ಹರ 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 ಹರ. ಬುಡು ಬುಡು ಅಂತೈತಿ, ಬುಡ ಮೇಲಾಗ್ತೈತಿ. ಈ ಜಾಗದಾಗ ಬಲ ಇಲ್ಲ, ಕೋಳಿಗೆ ಹಲ್ಲಿಲ್ಲ, ಕತ್ತಿಗೆ ಕೋಡಿಲ್ಲ, ಸತ್ತ ಮೇಲೆ ಒಯ್ದು ಸುಡುಗಾಡದಾಗ ತುರುಕುತ್ತಾರಲ್ಲ. ಓಂ ಹರ ಹರ. ಆ ರಮ್ಯಾ ರಕ್ಷಿತಾ ಪೂಜಾ ಗಾಂಧಿ ಏ ಅಂತೀಯಲ್ಲೋ ಏನ ದೇವರಣಿ ಮಾಡಿ ಹೇಳ್ತೀನಿ ನಾ, ಸ್ವಾಮಿ ಅಲ್ಲ ಓ ಮಾರ. ಸಾಲಗಾರ ಕಾಟ್ ಹಚ್ಚಾಗಿ ವೇಷ ಹಾಕೊಂಡು ತಿರ್ಗಾಡಕತ್ತೀನೋ ಏನ. ಹೂನೋ ಏನ, ಅವನವನು ಸಾಲ ಮಾಡಬಾರ್ದಂತ, ಸಾಲ ಮಾಡಿದ್ರೆ ಹೆದರಬಾರ್ದಂತ. ಅದಕ್ಕೆ ಹಿರಿಯರು ಹೇಳ್ಯಾರಲ್ರಿ, ಗಂಡಸಿನ ಗಂಡ ಸಾಲ ಅಂತ. ಅವನವ್ ನಾನು ಊರ್ ತುಂಬಾ ಸಾಲ ಮಾಡೇನ್ರಿ. ಸಾಲಗಾರ ಕುಂದ್ರಾಕ್ ಬಿಡುವಾರು, ನಿಂದ್ರಾಕ್ ಬಿಡುವಾರ್ರಿ. ಇವನ್ ಅವನು ಎಲ್ಲಿ ಹೊಕ್ಕಿವಲ್ಲಿ ಬೆನ್ನತ್ತಿ ಬರಾಕತ್ತಾರ್ರಿ. ಇವನ್ ಅವನು ಇವ್ರ ಕಿರಿಕಿರಿ ಬ್ಯಾಡ ಅಂತೇಳಿ ಹೊಳಿ ದಂಡಿಗೆ ಹೋಗಿ ಕುಂತಿದ್ದೆ. ಯಾವನೋ ಸ್ವಾಮಿ ಇವತ್ತನ್ನೆಲ್ಲ ಬಿಚ್ಚಿಟ್ಟು ಶಿವ ಶಿವ ಅಂತ ನೀರ್ನ್ಯಾಗ ಮುನಿಗಿದ. ನಾನು ಈ ಕಡೆ ಹರ ಹರ ಅಂತ ಪಡ್ಕೊಂಡ್ ಬಂದೆ. 3 ದಿವಸ ಆಯ್ತು ಎನ್ನ ಇವತ್ತನ್ನ ಹಾಕೊಂಡು. ನಮ್ಮ ಊರಾಗ ಒಬ್ಬ ನನ್ನ ಮಕ್ಕಳಾರ ನನ್ ಗುರ್ತ ಹಿಡಿಬೇಕ. ಯಾವ ನನಗ್ ಸಾಲ ಕೊಟ್ಟನ ಅವನು ನಮಸ್ಕಾರ ಮಾಡಿ ಮುಂದೆ ಹೊಂಟಾನ. ನಾ ಏನೋ ಆರಾಮದೀನಿ, ಅದ್ರ ಊರಾಗ ನಮ್ಮ ದೋಸ್ತನೊಬ್ಬನ ಬಿಟ್ಟು ಬಂದೀನಿ, ಅದ ಚಿಂತೆ ಹತ್ತಿ ಬಿಟ್ಟೈತಿ ನನಗೆ. ಆ ಕಲ್ಕೊಂಡ್ ಬರ್ತೀನಿ ಓ ಮಾರಾಯ, ಉಪಾಧ್ಯಾಪಿ ನನ್ನ ಮಗ ಅದಾನವ. ಕರ್ಕೊಂಡ್ ಬರ್ತಿದ್ದೆ, ಆದ್ರ ನಾಡ ಹಲಕಟ್ ನನ್ನ ಮಗ ಅದಾನ. ಇಬ್ರು ನಾವು ಸಣ್ಣಾಗಿದ್ದಾಗ ಅಂದ್ರ 10 ವರ್ಷದವ್ರು ಇದ್ದಾಗ ಕೂಡಿ ಬೆಳೆದೇವಿ ಇಬ್ರು. ಒಂದ ತಾಟ್ನ್ಯಾಗ ಊಟ ಮಾಡಿವಿ, ಒಂದ ಹಾಸಿಗ್ಯಾಗ ಮಕ್ಕೊಂಡಿವಿ. ಏನೋ ತಿಂದ್ರ ಇಬ್ರು ಕೂಡಿ ಅರ್ಧ ಅರ್ಧ ಹಂಚ್ಕೊಂಡ ತಿಂದಿವಿ. ಹಾ ಅಂತೀಯಲ್ಲೋ ಎನ್ನ, ಅವಾಗ ಸಣ್ಣವ್ರಿದ್ದೀವಿ, ಮುಗೀತು. ಈಗ ದೊಡ್ಡವರಾದ್ರೂ ಬಿಡುವಲ್ಲ ಮಗ ಅವನ. ನಾ ಮಾಡ್ಕೊಳ್ಳೋ ಹುಡುಗಿಗೆ ಸಹಿತ ಬೆನ್ನ ಹತ್ತೇನ್ರಿ ಇವನು. ಇದ್ರಾಗೂ ಅರ್ಧ ಅರ್ಧ ಅಂತನ್ರಿ ಅವನ. ಅದೇನು ಬಾಳೆಹಣ್ಣ ಮುರ್ಕೊಡ್ ತಿನ್ನಕ ಅವನವನ ಅರ್ಧ ಅರ್ಧ ಅಂತಾನ, ಏನ್ ಮಾಡೋದು ಅದ ಗೊತ್ತಾಗವಲ್ರಿ. ಆ ಹಂಚ್ಕೊಂಡ್ ಬರೋದ? ನೀನು ಹಂಚ್ ಬಂದ ಕುಂತಿಯನ?
ಯಾಕೆ ಒಬ್ರಿಗೆ ಹಂಚಿ ನಾಲ್ಕೈದು ಮಂದಿ ಹಂಚಿ? ಒಟ್ಟು ನಿನ್ನ ಅನುಭವ ಹೇಳವ್ನಿ. ಇವನು ಎಲ್ಲ ಹುಡುಗಿಯರ ಒಳಗೆ ಹಂಚ್ಕೊಳ್ಳೋದ ಅವ. ಅವ್ನ್ ನಾ ಏನಾದ್ರು ಹೊಳಿ ದಂಡಿ ಕುಂತೀನಿ ಅಂತಂದ್ರ ನಮ್ ಹುಡುಗಿ ನನ್ನ ಕೈ ಸಿಗಂಗಿಲ್ಲ. ಹೆಂಗೋ ಇವತ್ತು ಹೊಳಿಗೆ ಬರ್ತಾಳಕಿ ನೀರ್ ತರಕ. ಸ್ವಾಮಿ ವೇಷ ಐತಿ, ಆಕಿ ಏನಾದ್ರೂ ಒಂದು ಸುಳ್ಳು ಹೇಳಿ ನನ್ನ ಮದುವೆ ಆಗೋಂಗ ಮಾಡಿ ಆಕಿನ ಕರ್ಕೊಂಡು ಈ ಊರಾಗ ಬಿಟ್ಟು ಹೋಗ್ತೀನಿ. ಅವನು ಒಂದ್ 2 ವರ್ಷ ಗೋವಾಕ ಹೋಗ್ತೀನಿ. ಬಿಸಿಲೈತಿ ನಮನಿ, ನಾವು ಅಲ್ಲೇ ಸಮುದ್ರ ದಂಡಿಗೆ ಒಂದು ಬೀರ್ ಹೊಡೆಯೋದೈತಿ, ಆರಾಮ್ ಉಸ್ಕಿನಾಗ ಮಕ್ಕೊಳ್ಳೋದೈತಿ ಅಂತ ಬಂತಲ್ಲ ನಮ್ಮ ಗಾಡಿ. ಬುಡು ಬುಡು ಅಂತೈತಿ, ಬುಡು ಮೇಲಾಗತೈತಿ. ಈ ಜಾಗದಾಗ ಬಲ ಇಲ್ಲ, ಒಳಗೆ ಹಲ್ಲಿಲ್ಲ, ಕತ್ತಿಗೆ ಕೊಡಿಲ್ಲ, ಸತ್ತ ಮೇಲೆ ಒಯ್ದು ಸುಡುಗಾಡ್ದಾಗ ತೊಲಿಕತಾರಲ್ಲ.
ಅಪ್ಪರ ಸುಡ್ಗಾಡಕ್ ಹೋಗ್ಲಿಲ್ಲ ಅಂದ್ರ ಮನೆಗಿಟ್ಟು ಪೂಜೆ ಮಾಡ್ತಾರೇನ್ರಿ?
ಓದ್ ಬಾತಿ ಹಚ್ಚು ಬೆಳಗ ಬೇಡ ಅಂದ್ನೇನು? ಅದ 3 ಫುಟ್ ಇರ್ತೀನಿ, ಮತ್ ಕೆಳಗ್ ಮಾಡ್ಬೇಕು ಹೋಗ್ತದ.
ನೀವು ಸ್ವಾಮಿಗಳೇನ್ರಿ?
ಇಲ್ಲ ಕೂದಲ ತುಂಬಾವ. ಏ ಕೊಡಿ, ನಿನ್ನ ಕಣ್ಣಿಗೇನು ಬಸ್ ಸ್ಟ್ಯಾಂಡ್ ಪಾಯ್ಕನಿ ನೀರ್ ಹಾಕಾವ್ ಕಾಣಕತ್ತೀನಿ?
ಇಲ್ರಿ. ಇಲ್ರಿ ಅಪ್ಪರ.
ಇಲ್ಲ, ಇಲ್ಲೇ ಜಾತ್ರೆ ಪುಗ್ಗ ಮಾರವ.
ಇಲ್ರಿ.
ಎಲ್ಲಿ ನಿಂತು ಹೊಯ್ಕೊಳ್ಳೋದು? ಸ್ವಾಮಿ ಡ್ರೆಸ್ ನೋಡಿ ಸ್ವಾಮಿ ಅಂತ ಕೇಳ್ತಾರ. ನಾನು ಸ್ವಾಮಿ.
ಅಪ್ಪರ ಭವಿಷ್ಯ ಹೇಳ್ತೀರೇನ್ರಿ?
ಭವಿಷ್ಯ ಹೇಳ್ತೀನಿ, ಹಿಂದಿಂದು ಮುಂದಿಂದು, ಮ್ಯಾಲಿಂದು ನಡಬರ್ಕಿಂದು, ಕೆಳಗಿಂದು ಸಹಿತ ಹೇಳ್ತೀನಿ.
ಅಪ್ಪರ ಮ್ಯಾಲಿಂದು ನಡಬರ್ಕಿಂದು ಗೊತ್ತೈತ್ರಿ, ತೆಳಗಿನಂದ್ರ ಗೊತ್ತಾಗ್ಲಿಲ್ಲ ನೋಡ್ರಿ.
ಅಂಗಾಲ್ದಾಗಿನ ಗೆರಿ ನೋಡಿ ಹೇಳ್ತೀನಿ.
ನಮ್ಗೆ ಇಷ್ಟ ಹೇಳ್ರಲ್ಲ.
ನಾನೇನು ಎಮ್ಮಿ ಕೋಡ್ ಕೆತ್ತವ ಮಾಡಿ ನಂದಾಟ ನೋಡಿ ಹೇಳಂತ.
ಏ
ಅವನವನು ದಕ್ಷಿಣ ಕೊಡ. ಹಿಂಗಾಗಿ ಸ್ವಾಮಿಗಳು ಚಾ ಕುಡ್ಯಾಕ ರೊಕ್ಕ ಇಲ್ಲಾರ್ದ ಸಾಯಕತ್ತೀವಿ ನಾವು.
ಎಷ್ಟು ಕೊಡ್ಬೇಕ್ರಿ?
ನೋಡು, ಅಲ್ಲಿಂದ ಇಲ್ಲಿ ಬಂದೀವಿ, ಕಾರಿಗೆ ಒಂದ್ 5,000 ರೂಪಾಯಿ ಪೆಟ್ರೋಲ್ ಹೋಗಿತ್ತು, ಅಷ್ಟು ಕೊಡ್ ಸಾಕು.
ಅಪ್ಪರ ಅಷ್ಟು ಕೊಡ್ಬೇಕಂತ ಐತ್ರಿ, ನನ್ ಬಲ್ಲಿ ಇರೋದು 10 ರೂಪಾಯಿ ಅದಾವ ನೋಡ್ರಿ, ತಗೋರಿ.
ಅಯ್ಯಯ್ಯೋ, ನಾವು ಏನು ಹೊಸ ಬಿಲ್ಡಿಂಗ್ ನನ್ನ ಹೆಸರನ್ನೇ ಹಚ್ಚಿದಂಗ್ ಮಾಡ್ತೀಯಲ್ಲ. ಎಲ್ಲಿ ಬಿಡು, ಒಂದು ಪ್ಲೇಯರ್ಸ್ ಸಿಗರೇಟ್ ಬರ್ತೈತಿ, ಬೇಸ್ಬಿಡು 3 ಮೈಕ್. ಆಹಾ, ಕೈ ಕೈ
ಅಪ್ಪರ ಹಂಗ ತಿಕ್ಕಾಕತ್ರಿ?
ಅದೋ ತಿಕ್ಬೇಕು. ಯಾಕೆ ಹೇಳು?
ಯಾಕ್ರಿ?
ಹೆಣ್ಣು ಮಕ್ಕಳ ಪಾತ್ರೆ ತೊಳೆದು ತೊಳೆದು ಕೈಯಾಗಿನೂ ಮಕ್ಕೊಂಡಿರ್ತಾವು.
ಏ
ಗೆರಿ ಗೆರಿ ಇಲ್ಲಿ ತಿಕ್ಕಿ ಇಲ್ಲಿ ಹಿಚ್ಕ್ತೀನಿ, ಮುಂದೆ ಹೇಳ್ತಾವು, ಎಬ್ಬಸಿ ನೋಡ್ತೀನಿ. ಗೆರಿ ಗೆರಿ ಬುಡು ಬುಡು ಅಂತೈತಿ, ಬುಡು ಮೇಲಾಗ್ತೈತಿ. ಈ ಜಾಗದಾಗ ಬಲ ಇಲ್ಲ. ಅವಿ ನಿನಗೆ ಕರೆ ಹೇಳ್ಬೇಕಂದ್ರ ನಿನಗೆ 2 ಹುಡುಗರು ಗಂಟು ಬಿದ್ದಾವ, ಹೌದಲ್ಲ?
ಹೌದ್ರಿ.
ಹೌದಲ್ಲ? ಬರೋಬ್ಬರಿ ಹೇಳ್ತೀನಿ. ಯಾವ ಮಿಂಟ್ರಿ ಮಕ್ಕಳು ನಂಬಂಗಿಲ್ಲ, ಏನ್ ಮಾಡೋದು? ಅವರು ಇಬ್ರು ಒಂದೊಂದು ಮೂಲೆ ಕುಂತಾರ.
ಹಾ, ಯಾವ ಮೂಲೆ ಕುಂತಾರಿ?
ಒಬ್ಬವ ಈ ಕಡೆ ಮೂಲೆ ಕುಂತಾನ ಸಿದ್ಧ ಅಂತ ಹೇಳಿ, ಒಬ್ಬವ ಈ ಕಡೆ ಮೂಲೆ ಕುಂತಾನ ಶಿವಾನಂದ ಅಂತ ಹೇಳಿ.
ಹಾ ರೀ.
ಇವ ಸಿದ್ಧ ಅದನ್ನಲ್ಲ, ಸಿದ್ಧನ ಮದುವೆ ಆಗ್ಬೇಡ, ಊರ್ ತುಂಬಾ ಸಾಲ ಮಾಡ್ಯಾನ, ಕುಡ್ದು ಗಟರದಲ್ಲಿ ಮಕ್ಕೊಂತಾನ.
ಯಾಕ್ರಿ?
ನೀ ಏನಾರ ಅವನ ಮದುವೆ ಆದೆ ಅಂದ್ರ ಪ್ರಥಮ ರಾತ್ರಿ ದಿನ ಕೋಳಿ ಕಾಲಾಗ ಸಿಕ್ಕ ಸಾಯ್ತಾನ.
ಕೋಳಿ ನೋಡಿದ್ರೆ ಇಷ್ಟು, ಮನುಷ್ಯ ನೋಡಿದ್ರೆ ಇಷ್ಟ ಅದ, ಕೋಳಿ ಕಾಲ್ದಾಗ ಹೆಂಗ್ ಸಾಯ್ತಾನ್ರಿ?
ಹಲೋ ಗುಲ್ಬರ್ಗ ನೀ ನೋಡಿದಿಲ್ಲ ಇವತ್ತು ಎಲ್ಲೆಲ್ಲಿ ರೌಂಡ್ ಹಾಕಿ ಲೇಟ್ ಆಗಿ ಬಂತಿ. ಹಾ, ನೀನು ಹೆನಕ್ ನಾವು ಎಲ್ಲೆಲ್ಲಿ ಊರ್ ಹೊರಗೆ ಹೋಗಿ ಕುಂದ್ರೋದು, ನೀವು ಬರೋತನ ನಾವ ಎಲ್ಲಿ ಬಿದ್ದು ಸಾಯ್ತೀವಿ ನಮ್ಗ ಗೊತ್ತಿಲ್ಲ. ಆ ಮಗ ಸಾಯದ್ ದೊಡ್ಡದೇನು ಬಿಡು, ಅವನ ಮದುವೆ ಆಗ್ಬೇಡ. ನಿನಗ್ ಒಳ್ಳೆ ಹುಡುಗಂದ್ರೆ ಈ ಕಡೆ ಮೂಲೆ ಕುಂತ ನೋಡು, ಶಿವಾನಂದ ಅಂತೇಳಿ. ಅವನ ಮದುವೆಯಾಗ ನಿನ್ನ ರೊಟ್ಟಿ ಜಾರಿ ಸೀದಾ ತುಪ್ಪದಾಗ ಬೀಳ್ತೈತಿ.
ನಮ್ದೇನ ಗಟ್ರದಾಗ ಬೀಳ್ತತನ?
ಬಂದ 40 ವರ್ಷ ಸಿದ್ದಪ್ಪ.
ಮದುವೆಯಾಗಿ ಮಾವನ ಮನಿಗೆ ಹೊಂಟಳ, ಕಣ್ಣೀರ ಸುರಸ ತಾಳ, ಹಳ್ಳಿ ನೋಡ. ಮದುವೆಯಾಗಿ ಮಾವನ ಮನಿಗೆ ಹೊಂಟಳ, ಕಣ್ಣೀರ ಸುರಸ ತಾಳ, ಹಳ್ಳಿ ನೋಡ ತಾಳ. ಮತ್ತ್ಯಾಕ ನನ್ನ ನೋಡತಿ ಹೊಳ್ಳಿ, ಕಟಗೊಂಡಿ ಕೊರಳಿಗೆ ತಾಳಿ, ತಿಳಿತ ಹೋಗ ಮಳ್ಳಿ. ನೀ ನವಿ ನೀ ಇಲ್ಲಿ ನಿಂತಿಲ್ಲ, ಇವ ಯಾರ?
ಒಂಟ ಅಕ್ಷರನಾಗ ಅವ ಇವ ಅಂತಿ. ಸ್ವಾಮಿಗಳಂದ್ರ ಕಿಮ್ಮತ್ತಿಲ್ಲ ಏನೋ ಶಕ್ತಿಗೆದ್ದು ಶಾಪ ಕೊಟ್ಟೇನು ತಗಿಲ್ಲ ಮೂರನೇ ಕಣ್ಣ.
ಸ್ವಾಮಿಗಳ್ರೆ ನೀವು? ಸ್ವಾಮಿಗಳ್ರೆ ನೀವು? ನನಗ ಆಶೀರ್ವಾದ ಮಾಡ್ಲ.
ದೀರ್ಘ ದುರ್ಮರಣ ಪ್ರಾಪ್ತಿರಸ್ತು. ಹೋಗ್ಬೇಕಾದ್ರೆ ನಶಿಕ್ನಾಗ ಬಿಜಾಪುರ ಬಸ್ ಸ್ಟ್ಯಾಂಡ್ನಾಗ ಆಕ್ಸಿಡೆಂಟ್ ಆಗಿ ಸಾಯಿ ಮಗನ.
ಇವ ಎಂತ ಸ್ವಾಮಿ ಅಯ್ಯಪ್ಪ, ಚಲೋ ಏನ್ರ ಆಶೀರ್ವಾದ ಕೊಡ್ತಾನಂದ್ರ ಹಿಂಗ್ ಮಾತಾಡೋದಲ್ಲ ಇವ.
ನಮ್ಮ ಆಶೀರ್ವಾದನ ಹಂಗ.
ಹೌದ್ರಿ?
ನಾವು ಯಾವ್ದು ಆಗ್ಲಿ ಅಂತೀವಿ ಅದು ಯಾವ್ದು ಆಗವಲ್ದು, ಯಾವ್ದು ಆಗಬಾರ್ದು ಅಂತೀವಿ ಅದಾಗತೈತಿ.
ಹ್ಞೂ, ಹಂಗಾದ್ರೆ ಆಕ್ಸಿಡೆಂಟ್ ಆಗಲ್ಲ ಅಲ್ರಿ.
ನಾವು ಯಾವ್ದು ಹೌದು ಅಂತೀವಿ ಅದಲ್ಲ, ಅವು ಯಾವ್ದು ಅಲ್ಲ ಅಂತೀವಿ ಅದು ಹೌದು.
ಯಾಕ ನಂದೊಂದ್ ಸ್ವಲ್ಪ ಭವಿಷ್ಯ ಹೇಳಲ್ಲ
ಬಹುಶಃ ಏಯ್ ಹೇಳಂಗಿಲ್ಲ ಲೇ.
ಯಾಕ?
ನಮ್ಮದು ಗಂಡಸರ ಮಠ ಅಲ್ಲ, ಹೆಂಗಸರ ಮಠ ನಮ್ಮದು.
ಹಾ
ನಮ್ಮ ಮಠದಾಗ ಗಂಡಸರಿಗೆ ಪ್ರವೇಶ ಇಲ್ಲ.
ಹಾ, ಯಾಕ ಗಂಡಸ್ರದೇನ ಗಂಡ ಬಿರ್ಸ್ ಹತ್ತತೇನ?
ಏನು
ಕೈ ಕೈ
ಮಗ ನಿಂದ ಮುಟ್ಟಿದ್ರ ಜಾಲಿ ಕೊಂಟ ಮುಟ್ಟಿದಂಗ ಆಗತ್ತ,
ಮತ್ತ ಇಕ್ಕಿದು?
ಇಲ್ಲಿ ಮುಟ್ಟಿದ್ರ ಬೆಣ್ಣಿ ಬೆಣ್ಣಿ ಮುಟ್ಟಿದಂಗ ಆಗತ್ತ ಅವನು.
ಹಾ, ಇರ್ಲಿ ಹೇಳ.
ದಕ್ಷಿಣ ಕೊಡ ಪಿಂಡ್ರಿಕೆ.
ದಕ್ಷಿಣ ಕೊಡ್ಬೇಕಾ?
ಹ್ಮ್ ನೋಡು, ಅದಕ್ಕೊಂದು 10,000 ಕೊಟ್ಟಾಳ, ನೀವೊಂದ್ 5,000 ಕೊಡು.
ಎಷ್ಟು ಕೊಡ್ಬೇಕ? ಹಾ, 10,000 ಕೊಟ್ಟಾಳ ಆಕಿ.
ಏ ಬೇಕಪ್ಪ, ಮುಂದೆ ಫಂಕ್ಷನ್ ಐತಿ.
ಆಯ್ತಲ್ಲ ಅಜ್ಜ, ನಾನು ನಿನಗ ಕೈ ಮುಚ್ಚಿ ಕೊಡ್ತೇನೆ, ನೀನು ಕಣ್ಣು ಮುಚ್ಚಿ ತಗೋ.
ಅವನೊಂದು ಕಣ್ಣು ಮುಚ್ಚಿ ಮುಚ್ಚಿ ತಗೊಂಡ ವರ್ಷದಾಗ 12 ಲಕ್ಷ ಹೊಯ್ಕೊಂತ ಹೋಗ್ಯ.
ಇದೇನು ಚಿಲ್ಲರ್ 1 ರೂಪಾಯಿ ಸತ್ತಾಗ ಹನಿಗೆ ಬಿಡ್ಕೊಳಕಲ್ಲೇ? ಚಿಲ್ಲರ್ 1 ರೂಪಾಯಿ 10 1 11.
ಆಕೆ ಕೊಟ್ಟಾಳ, ನಾ ಎಟ್ ಕೊಟ್ಟನ? ಎಟ್ಟಾತ? ಹೊಟ್ಟಿ ಬೆಳ್ತಾನ.
ನೀನು ಮಂದಿ ಹಾಸಿಗ್ಯಾಗ ಮಕ್ಕೊಂಡು ಹೇಳೋ ಮಗನ. ಅದಕ್ಕ 2 ವರ್ಷ ಲಾಕ್ಡೌನ್ ಬಂದು ಹೊಯ್ಕೊಂತ ಪಾದಿವಿ ನಾವು. ಏ ಹೆಂಗಸರಂಗ ಎಡಗೈಕ ತೋರಿಸ್ತೇ ಅಲ್ಲೇ.
ತಗೋ ಬಲಗೈ.
ಬುಡು ಬುಡು ಅಂತೈತಿ, ಬುಡು ಮೇಲೆ ಆಗ್ತೈತಿ, ಈ ಜಾಗದಾಗ ಬಲ ಇಲ್ಲ. ಅಲ್ಯಾಕ ಹೋದಿಲ್ಲ?
ಅಲ್ಲಿ ಬಲ ಇಲ್ಲ, ಇಲ್ಲಿ ಬಾ.
ಹೌದು ಗಂಡ ಮಗ, ಬಲ ಇಲ್ಲ ಅಂದ್ರೆ ಹೋದೆ ನೀ ಅಲ್ಲೆಲ್ಲ ಬಿಜಾಪುರ ಬಸ್ ಸ್ಟ್ಯಾಂಡ್ದಾಗ ಬಗ್ಗಿದ್ರು ನಿನಗೆ ಬಲ ಸಿಗಂಗಿಲ್ಲ ಬಾಯಿಲಿ. ಮಾತಿನ ಮುಂದೆ ಹೇಳ್ಬೇಕಾಗತ್ತೆ. ನಿನಗ ಖರೆ ಹೇಳ್ಬೇಕಂದ್ರ ಒಂದ್ ಹುಡುಗಿ ಸಲುವಾಗಿ ಬಹಳ ತಲೆ ಕೆಡ್ಸ್ಕೊಂಡು ಆಕಿ ಹಿಂದ ತಿರ್ಗಾಡಕತ್ತಿ ಹೌದಲ್ಲ, ಮದುವೆ ಆಗ್ಬೇಕ ನೋಡಿ.
ಕರೆನ ಅಜ್ಜ.
ಎಕಡೆ ಕಡೆ ಹೋಗ್ತೈತಿ ನೋಡಿ, ಎರಡು ತೊಂಬಾಕಿ ನಡಬರ್ಕ ಹೊಟ್ಯಾಗ ಖಾರ ಕಲಸ್ತಾನ್ರಿ ಇವನು. ನಮ್ಮ ಹುಡುಗಿ ನಮ್ಮ ಸ್ವಾಮಿಗಳ ಮುಂದೆ ಕೈ ಹಾಕ್ಬಾರ್ದು, ಕೈ ತೆಗಿಯೋ, ಕೈ ಹಾಕ್ಬಾರ್ದು, ಕೈ ತೆಗಿಲೆ. ಅವ ಅಕ್ಕಿದು ನಿಂದು ರಾಶಿ ಹೊಂದಂಗಿಲ್ಲೋ.
ಯಾಕ?
ಅಕ್ಕಿದು ಅಂಕಿ 3 ಆಗತ್ತ, ನಿಂದ 6 ಆಗತ್ತ, ಎರಡು ಸೇರಿ 63 ಆಗತ್ತ.
ಉಲ್ಟಾ ಮಾಡದನ, 63 ಮಾಡದನ.
ನಾನೇನು ಒಸಿ ಬರ್ಕೊಳ್ಳೋ ಮಾಡಿ ನಾನು? ಸ್ವಾಮಿಗಳ ಮುಂದೆ ಕೈ ಹಾಕ್ಬಾರ್ದು, ಕೈ ತೆಗಿಲೆ, ಕೈ ತೆಗಿಯೋ.
ನನ್ನ ಹುಡುಗಿ
ಚಪ್ಪಲ್ಲೇ ಬಡ್ದಾರ ಭೋಸುಡಿಕೆ ಕೈ ತೆಗಿ.
ಅಪ್ಪಗೋಳ ಬಾಯಾಗ ಬೋಸಡಿಕೆ
ಯಾಕ ಅಪ್ಪಗಳು ಹೊಟ್ಟಿಗೆ ಅನ್ನ ತಿನ್ನಂಗಿಲ್ಲ? ಅವ್ರೇನು ಮನುಷ್ಯರಿಗೆ ಹುಟ್ಟಿಲ್ಲ? ಸುಮಾಗ ಪಿತ್ತರ್ ಪಿಲ್ಲಿ ಮಗನ ನನ್ಗೆ ಪಿತ್ತ ನೆತ್ತಿಗೆ ಏರ್ಸಾಕತ್ತಿ ಏನ್ರಿ? ಹೊಳ್ಳ ಮುಳ್ಳ ಬರ್ತಾನ, ನಮ್ಮ ಹುಡುಗಿನ ಮುಡ್ತಾನ ಮಗ.
ಅಲ್ಲ. ನಮ್ಮ ಊರಾಗ ಪಿದ್ರಿ ಪಿಲ್ಲಿ ಮಗನ ಅಂದ್ರೆ ನಮ್ಮ ದೋಸ್ತ ಶಿವೆ ಒಬ್ಬನ.
ಓಂ ಆದಿತ್ಯ ಹಸ್ತಿ ಗುರು ಪುಷ್ಯಯೋಗ. Single bedroom, double bedroom, AC ಇರ್ದಿದ್ರು ನಡಿತೈತಿ, ಫ್ಯಾನ್ ಚಾಲು ಇರಬೇಕು, ಆಗಾಗ ಬಿಸಿ ನೀರು ಬೀಳ್ತಿರಬೇಕು. ಓಂ single bedroom, double bedroom.
ಯಜ್ಜ, ನಾನು ನಿನ್ನ ಎಲ್ಲೋ ನೋಡಿನಿ,
ನಾವು ಊರಾಗಿರೋ ಸ್ವಾಮಿಗಳಲ್ಲ, ಏ ಗುಡ್ಡದಾಗಿರೋ ಸ್ವಾಮಿಗಳು ನಾವು.
ಎಲ್ಲೋ ಮಿಸ್ ಹೊಡ್ಲೇಬೇಕು. ಒಂದ್ ಫೋಟೋ ತಗೊಂಡ.
ತಡಿಲಿ, ನಾವು ಗುಡ್ಡದಾಗಿರೋ ಸ್ವಾಮಿಗಳು.
ಹ್ಞೂ
ಕಪ್ಪತ್ ಗುಡ್ಡದಾಗ 70 ವರ್ಷ ತಪ್ಪಲ ತಿಂದು ಕಪ್ಪಿ ಮೇಲೆ ಸೂಜಿ ಇಟ್ಟು, ಸೂಜಿ ಮೇಲೆ ಗಜ್ಗ ಇಟ್ಟು, ಗಜ್ಗದ ಮೇಲೆ ಗಜ್ಜಮ್ಮು ನಿಂತ ತಪಸ್ಸು ಮಾಡಿ
ಹ್ಞೂ ಹಾ ಯಜ್ಜ, ಆ ಸೂಜಿಗತಿ ಏನಾಗಿರ್ಬೇಕತ್ತ?
ನಿಮ್ಮ ಅವನು 70 ವರ್ಷ ಕಪ್ ಹೆಂಗ ತಡದೈತಿ ಅದನ್ನ ವಿಚಾರ ಮಾಡಿ.
ಒಂದ್ ಫೋಟೋ ತಕೊಳ್ಳ.
ಬೇಡ, ನಾ ಯಾರಿಗೂ ಸೆಲ್ಫಿ ಕೊಡಾಗಿಲ್ಲ. ನೀ ಏ ಸ್ವಾಮಿಗಳು ಮುಟ್ಟಬಾರದು.
ಏ ಅಜ್ಜ, ಇರ್ಲಿ ಬಾಯ್.
ಏ ಸಾಧು
ಮಗನ ಶಿವ್ಯ ಮತ್ತೆ
ಕುರ್ತಾ ಹಿಡಿದೆ ಅಲ್ಲೇ, ನೀ ಕುರ್ತಾ ಹಿಡಿದಿ. ಇವನವನು ಇದ್ ನೋಡಿದ್ವಿ ಜರ್ಸಿ ಹಾಕಲ್ ನಿಂತ ನಿಂತಿ ಕುರ್ತಾನು ಹಿಡಿದಿಲ್ಲ. ಏ ಈಕೆ ನಾ ಮದಿವಾಗ ಏ ಸುಮ್ಮನೆ
ಏ ನಾ ಮದುವೆ. ಯಾಕ
ಜಗಳಾಡೋದು ಬೇಡ, ಒಂದು ಕೆಲಸ ಮಾಡು, ಈಕಿನ ಇಬ್ರು ಕೂಡ ಮದುವೆ ಆಗು.
ಏನ್ ಮಾಡೋಣ? ಇಬ್ರು ಕೂಡಿ
ಏನಂತ ಏನು ಹೇಳ್ತೀವೋ ಏನ?
ಹಾ,
ಹಿಂದಕ್ಕೆ ಯಾರೋ 5 ಮಂದಿ ಸೇರಿ ಒಬ್ಬಕ್ಕಿನ ಮದುವೆ ಆಗಿದ್ರಲ್ಲ, ಯಾರವರು?
ಪಾಂಡವರು.
ಹಾ, ಅಕ್ಕಿ 5 ಮಂದಿನ ಮಾಡ್ಕೊಂಡು ಪಾಂಚಾಲಿ ಆಗಿದ್ದಳು. ಈಗ ನಮ್ಮಿಬ್ರನ್ನ ಮಾಡ್ಕೊಂಡು ದೋಚಾಲಿ ಆಗಿದ್ವಿ.
ರೋಚಲಿ.
ಇಬ್ರು ಕೂಡಿ ಮದುವೆ ಆಗುನು.
ಹ್ಮ್.
ಒಂದ್ 6 ತಿಂಗಳು ನನ್ನ ಮನ್ಯಾಗ ಇರ್ತಾಳ, 3 ತಿಂಗಳು ನೀ ಕರ್ಕೊಂಡು ಹೋಗ್ಲೆ.
ಹಾ, ಯಜ್ಜ ಒಂದು ಕೆಲಸ ಮಾಡ್ಬಿಡ್ಲ, ಸುಮ್ಮ ಕಳ್ಕುಬಸ ಮಾಡಿ ಕಳಿಸ್ಕೊಡುತ್ತನ್ನ,
ಏನು ತಟ್ಲಾ ಬಟ್ಲಾ ನಿನ್ನ ತರ್ತೇನ?
ಎಲ್ಲ ತಂದ್ಬಿಡ್ತಾರ ಮತ್ತೆ.
ಆಟ್ ಮಾಡ.
ಹಾ ಯಜ್ಜ, ಹಂಗ ಏನು ಮಾಡುದು ಬೇಡ.
ಮತ್ತೆ ಏನು?
ಒಂದ್ ಕೆಲಸ ಮಾಡುನು, ಈಕೆ ನಿಂಗೆ ಉದ್ದಕ ಸೀಳುನು, ಆಚೆ ಕಡೆ ನಿನಗ, ಈಚೆ ಕಡೆ ನನಗ. ಹೆಂಗೈತೆ ಐಡಿಯಾ?
ಅದ್ನೇನು ಉಪ್ಪಿನಕಾಯಿ ಹಾಕಿ ನ್ಯಾಕಲೇನ? ಅವನ ಲಾಭ ಆಗುವಂತ ಹೇಳ, ಬೇರೆ ಏನಾರ ಏನು
ಹಂಗಾದ್ರೆ ಇನ್ನೊಂದು ಕೆಲಸ ಮಾಡೋನು, ಈಕೆ ನಿಂಗೆ ಅಡ್ಡು ಹೋಲುನು, ಮ್ಯಾಗಿನ ನಿನಗ, ತಳಗಿನ ನನಗ.
ನೋಡ್ರಿ ಮಗನ ಐಡಿಯಾ ಹೆಂಗೈತಿ. ಗುಡ್ಡಗಾಡ ನಮಗ ಬಿಟ್ಟು ನೀರಾವರಿ ಹೊಡ್ಕೋಬೇಕ ನಾವ. ಏನಿಲ್ಲ, ನಾ ಹೇಳಿದಂಗ ಹ್ಞೂ ಅಂದೆ ಒಪ್ಪ.
ಹೆಂಗ್ ಮಾಡುದು?
ಈಕಿನಿಬ್ರು ಕೂಡಿ ಮದುವೆ ಆಗುನು.
ಹಾ
ಊರು ಹೊರಗೊಂದು ಮನಿ ಕಟ್ಟಿ ಸಿಕ್ಕಿನ ಒಯ್ದಲ್ಲಿ ಇಡುನು.
ಹಾ
ಇಬ್ರು ಕೂಡಿ ಸೇಮ್ ಕಲರ್ ಚಪ್ಪಲ್ ಹೊಲಸುನು. ನನ್ನೂ ಚಪ್ಪಲ್ ಮನಿ ಮುಂದೆ ಇದ್ದು ಅಂದ್ರ ಒಳಗ ನೀ ಬರ್ಬೇಡ, ನಿನ್ನೂ ಚಪ್ಪಲ್ ಇದ್ದು ಅಂದ್ರ ನಾ ಬರಂಗಿಲ್ಲ.
ಹಾ.
ನಿಮ್ಮಂಗ ಸೇಮ್ ಚಪ್ಪಲ್ ಏನೊಬ್ಬ ಹಾಕೊಂಬಂದ್ರ?
ಅವನು ನಮ್ಮ ಅಣ್ಣ ಅಂತ ತಿಳ್ಕೊಂಡು ಕರ್ಕೊಂಡು ಒಳಗ್ ಹೋಗೋದು. ಏನ್ ಮಾಡ ಈಗ ದೋಚಾಲಿ ಇದಿ, ಆಮೇಲೆ ತ್ರಿಚಾಲಿ ಆಗ್ತಿ. ಜನ ಹೆಂಗ್ ಒಳಗ್ ಬರ್ತಾರ ಹಂಗ ಚಾಲಿ ಹಚ್ಕೊಂಡ್ ಹೊಂಟು ಬಿಡೋದು. ನಡೆ. ಏಯ್, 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 ಏಯ್.